ಅಡುಗೆ ಪಡ್ಗೆ ಎಲ್ಲನ ಮಾಡಕ್ಕೆ ಬರಲ್ಲ. ಹ್ಞೂ ಹೆಂಗೆ ಮಾಡ್ತಾಳೋ ಏನ ಕಣಪ್ಪ.
ಒಂದು ಸ್ವಲ್ಪ ದಿನ ಕಾಣತ್ತೆ, ಆಮೇಲೆಲ್ಲ ಅವಳಿಗೆ ಅಡ್ಜಸ್ಟ್ ಆದರೆ ಅವಳೇ ಮಾಡ್ಕೊಂಡು ಹೋಗ್ತಾಳೆ. ಹ್ಞೂ ಏನಿಲ್ಲ ಪಾಪ, ಹಿಂಗೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ಲು, ಸ್ವಲ್ಪ ತೆಳ್ಳಗಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಹ್ಞೂ ಅಡ್ಜಸ್ಟ್ ಮಾಡ್ಕೋಬೇಕು. ನಾನೆಲ್ಲ ಅಡ್ಜಸ್ಟ್ ಮಾಡ್ಕೊಂತೀನಿ ಬಿಡತ್ತೆ. ಹ್ಞೂ ಇಲ್ಲಾಂದರೆ ನಾನೇ ಆಗಲಿ ಮಾಡೋದು ಏನೋ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂತೀವಿ. ಹ್ಞೂ ಯಾರು ಹೇಳಿದರು ನಾವಿಲ್ಲಿದ್ದೀವಿ ಬೇರೆ ಹೋಗಿದ್ದಾರೆ ಅಂತ?
ಅಪ್ಪ ಯಾವ ಫೋನು ಮಾಡಲಿಲ್ಲ, ಯಾತೋ ಇಲ್ಲ, ನನಗೆ ಗೊತ್ತೇ ಇಲ್ಲ ಅಪ್ಪ ಬತ್ತೈತಿ ಅಂತ. ಹ್ಞೂ ಫೋನೇ ಮಾಡಲಿಲ್ಲ ಅಲ್ಲೇನಪ್ಪ ನೀನು?
ಏ ಋತಮ್ಮ ಫೋನ್ ಮಾಡಿದ್ವಿ ಕಣಪ್ಪ, ಋತಮ್ಮನ ಫೋನ್ ನಂಬರ್ ಇಸ್ಕೊಂಡು ಹೋಗಿದ್ವಿ ಅವತ್ತು. ಋತಮ್ಮ ಮಾಡಿದ್ವಿ, ಹಿಂಗೆ ಇದ್ದಾರಣ್ಣ ನಮ್ಮ ಮನೆಯಾಗೇನೆ ಬಂದವ್ರೆ ಇಲ್ಲ ಇದ್ದಾರೆ ಅಂತ ಹೇಳ್ತು. ಹ್ಞೂ ನಿನ್ನ ಫೋನಿ ಮಾಡೋಣ ಅನ್ಕೊಂಡ್ವಿ, ಇನ್ನೇನು ಮಾಡೋಣ ನಡಿಯತ್ತೆ ಹೋಗಿ ಬರೋಣ ಅಂತ ಬಂದ್ವಿ. ಹ್ಞೂ ಹೊಲನ ಮಾರಪ್ಪ ಬೇಕಾದ್ರೆ ನಿನ್ನ ಹೆಸ್ರಿಗೆ ಮಾಡಿಸ್ತೀವಿ, ಮಾರ್ಕೊಂಡು ಯಾತನ ಮನೆಗಿನ ಮಾಡ್ಕೊಂಡು ಯಾತನ ಮಾಡ್ಕೊಂಬದು ನೋಡ್ಕೆ. ಹ್ಞೂ ಸುಮ್ಮನೆ ಆತ ಊಟ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಹ್ಞೂ ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಏ ಬೇಡ ಕಣ್ಮಮ್ಮ, ಹ್ಞೂ ಮಾರೋದೇನು ಬೇಡ ಬಿಡು, ಇನ್ನೊಂದು ಸ್ವಲ್ಪ ದಿನ ಇರಲೇಳು. ಇವಾಗ ಸದ್ಯಕ್ಕೆ ನಾವಿಲ್ಲೇ ಕೆಲ್ಸಕ್ಕೆ ಹೋಗ್ತೀವಿ ಸಾಕು. ಹ್ಞೂ ನಾವು ನಿಮ್ಮದೇ ಜೀವನ ಮಾಡಿದರೆ ಸಾಕು, ಯಾವ ಆಸ್ತಿ ತಗೊಂಡು ಏನು ಮಾಡ್ತೀಯಾ? ಇನ್ನೊಂದು ಸ್ವಲ್ಪ ದಿನ ಬೇಡ. ಹ್ಞೂ ಈಗಳಪ್ಪ ಇವಾಗ ಬಂದು ಇಟ್ಕೆನೆ ನೋಡು, ಅವರು ನೆಂಟ್ರದ್ದು ಹೊಲ ಸಿಕ್ತು ಮಾರ್ದ, ಇವಾಗ ಮಾರಿಬಿಟ್ಟು ಇವ್ನು ಹಿಂಗೆ ಮಾಡ್ತಾನೆ ಅಂತೇಳಿ ಆಡ್ಕೊಂತಾರೆ ಜನ. ಹ್ಞೂ ಅದಕ್ಕೆ ಬೇಡ, ಸ್ವಲ್ಪ ದಿನ ಇವಾಗ ನಾವು ಇಲ್ಲೇನೆ ಗುಂಡಣ್ಣ ಮತ್ತು ಅದೃಷ್ಟ ಹೊಲ್ದಕ್ಕೆ ಕೆಲ್ಸಕ್ಕೆ ಹೋಗ್ತೀವಿ ಇಲ್ಲೇನೆ. ಹ್ಞೂ ಹೊಲ್ದಕ್ಕೆ ಇಬ್ಬರು ನನಗೆ ದಿನ ಐನೂರು ಆರುನೂರು ರೂಪಾಯಿ ಕೊಡ್ತಾರೆ, ಇವಳಿಗೊಂದು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಕೊಡ್ತಾರೆ, ಸಾಕು. ದಿನ ಒಂದು ಎಂಟುನೂರು ರೂಪಾಯಿ ಕೂಲಿ ಮಾಡ್ಕೊಂಬಂದರೆ ನಮ್ಮಿಬ್ಬರಿಗೆ ಏನು ಮಸ್ತಾಗುತ್ತೆ. ದಿನ ಒಂದು ಇನ್ನೂರು ರೂಪಾಯಿ ತಿಂದು ಆರುನೂರು ರೂಪಾಯಿ ಉಳಿಸಿದ್ರು ಏನಿಲ್ಲ ಸಾಕು. ಹ್ಞೂ ತಿಂಗ್ಳಿಗೆ ನಮಗೆ ಮಸ್ತ್ ದುಡ್ಡಾಗುತ್ತೆ. ಅದಕ್ಕೇ ಇಲ್ಲೇ ಕೆಲ್ಸಕ್ಕೆ ಹೋಗೋಣ ಅಂತ ಇದ್ದೀವಿ. ಯಾವ ಹೊಲ ಮಾರೋದು ಬೇಡ, ಯಾವ ಮನೆ ಕಟ್ಟೋದು ಬೇಡ, ಏನು ಬೇಡ. ಸ್ವಲ್ಪ ದಿನ ಋತು ಅಕ್ಕರು ಮನೆ ಐತಲ್ಲ, ಅವ್ರೇನು ಬಿಡ್ರಿ ಅಂತ ಹೇಳಲ್ಲ ಏನಿಲ್ಲ, ಅವ್ರು ಇನ್ನೇನು ಮನೆ ಕಟ್ಕೊಂಡವ್ರೆ, ಅದಕ್ಕೆ ಸುಮ್ಮನೆ ಇವ್ರ ಮನೆಗೆ ಋತು ಅಕ್ಕರ ಮನೆಗೇ ಇದು ಬಿಡೋಣ ಅಂತ.
ಜಾನಕಿರಪ್ಪ ಅಮ್ಮ ಯಾವಾಗಲೇ ಬಂದವ್ರೆ? ಆವಾಗಲೇ ಬಂದರು ಋತಕ್ಕ. ಹ್ಞೂ ಆವಾಗಲೇ ನೀನು ಫೋನ್ ಮಾಡಿದ್ದಂತೆ ಅದಕ್ಕೆ ಬಂದವ್ರೆ. ಹೌದೇನು? ಹ್ಞೂ ಮತ್ತೆ ಯಾತನ ಮಾಡಿದ್ದೆ ಅಡುಗೆನ? ಅಮ್ಮಯ್ಯನೇ ಮಾಡಿತ್ತು, ಅಮ್ಮಯ್ಯ ಸಾರು ಮಾಡಿಕ್ಕೈತೆ, ಅನ್ನ ಮಾಡಿದ್ವಿ, ಉಂಡ್ವಿ. ಹ್ಞೂ ಉಪ್ಪಿಟ್ಟು ಮಾಡಿದ್ನ ಎದ್ದಾಗ ತೆಳ್ಳಗಾಗಿತ್ತು ಋತು ಅಕ್ಕ. ಹ್ಞೂ ನಾನು ಬಂದಿದ್ನಲ್ಲ ನೋಡಿದೆ, ಏನು ಮಾಡೋಕ್ಕಲ್ಲ, ಸ್ವಲ್ಪ ನೀರು ಕಮ್ಮಿ ಹಾಕ್ಬೇಕು. ಹ್ಞೂ ಹಂಗಾದ್ರೆ ಏನಾಗಲ್ಲ, ಒಂದು ಎರಡು ದಿವಸ ರೂಢಿ ಆಗುತ್ತೆ. ಪಾಪ ಎಂದೂ ಮಾಡಿಲ್ಲ ಏನಿಲ್ಲ, ಎಂದೂ ಮಾಡಿಲ್ಲ ಕಣಮ್ಮ ಮನೆಗೆ. ಯಾತೊಂದು ಕಸ ಹೊಡಿಯೋಕೆ ಹೋಗ್ಕಿರ್ಲಿಲ್ಲ. ಹ್ಞೂ ಯಾಕೆ ಗೊತ್ತಾಗಲ್ಲ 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 ನಮ್ಮ ಅಮ್ಮನಿಗೆ ಅಂತ ಹೇಳಿ ನಾವು ಯಾತ್ ಕೆಲ್ಸಕ್ಕೂ ಇಕ್ಕಿರ್ಲಿಲ್ಲ. ಹ್ಞೂ ಏನು ಬದುಕಿಗೂ ನಾವೇನೀಗ ಇಂಥದ್ದು ಮಾಡಮ್ಮ ಅಂತೇಳಿ ನಾವು ಯಾವತ್ತೂ ಒಂದು ಬದುಕಿಗೆ ಇಕ್ಕಿಲ್ಲ. ಹ್ಞೂ ಸುಮ್ಮನೆ ಹಿಂಗೇನೆ ಓಡಾಡ್ಕೊಂಡಿತ್ತು, ಬರೀ ಅಂಗಡಿ ಮನೆ ತಿಂಡಿ ತಿನ್ಕೊಂಡಿತ್ತು ಕಣಮ್ಮ. ಇಲ್ಲಿ ಒಂದಿಷ್ಟು ನೋಡಿರ್ ನಮ್ಮ ಅಮ್ಮಯ್ಯನ ಯೋಟ ವಾಸಿ ಒಂದಿಷ್ಟು ಚೆನ್ನಾಗೈತಿ ಅಮ್ಮಂಗೆ ಆಗುತ್ತೆ.
ನಮ್ಮ ಮನೆ ಇಲ್ಲಿ ಹಿಂಗಿರೋದು ನೋಡಿರೆ ಯೋಟ ಒಂದಿಟ್ಟು ಸಂತೋಷ ಆಗುತ್ತೆ ಕಣಮೃತಮ್ಮ. ನಿಮ್ಮಂಥರೆಲ್ಲ ಇರೋದಕ್ಕೆ ಹೆಂಗ ನಮ್ಮ ಮನೆ ಒಂದಿಟ್ಟು ಪರ್ವಿಲ್ಲ. ಹ್ಞೂ ಅಲ್ಲಿ ನಮ್ಮ ಮನೆಯಾಗಿದ್ದಾಗ ಬರೀ ಚಾಕ್ಲೇಟ್ ಕೊಡ್ಸಪ್ಪ ಬಿಸ್ಕತ್ ಕೊಡ್ಸಪ್ಪ ಅಂತವಳ ಅದು. ಹ್ಞೂ ಇವಾಗ ಏನಂತಟ ಯಾತಕ್ಕೆ ಕೇಳಲ್ಲ.
ಏ ಬುದ್ಧಿ ಬಂದೈತೆ ಹೇಳೋಣ ನೀನು. ಹ್ಞೂ ಇವಾಗ ಏನು ಹಂಗೆಲ್ಲ ಯಾತ ಕೇಳಲ್ಲ, ತಿಂದ್ರೆ ಒಂದೆರಡು ಚಾಕ್ಲೇಟ್ ಯಾವಾಗಾದ್ರು ತಿಂತಾಳೆ ಅಷ್ಟೇ, ನೀಗೇನಂಥದ್ದೆಲ್ಲ ಯಾತ ಕೇಳಲ್ಲ.
ಇವಾಗ ಋತಕ್ಕ ನಮ್ಮ ಮಾಮ ಹೇಳ್ತಾ ಇರೋದು ಹೊಲ ಮಾರು, ಹೊಲ ಎಲ್ಲ ನಾನು ನಿನ್ನ ಹೆಸ್ರಿಗೆ ಮಾಡಿಸ್ತೀವಿ ಅಂತ ಹೇಳಿ ಹೇಳ್ತೈತೆ. ಅದಕ್ಕೆ ನಾನು ಇನ್ನೂ ಬೇಡ ಕಣ್ಮಮ್ಮ, ಸುಮ್ಮನಿರು, ನಾವಿಬ್ರು ಕೆಲ್ಸಕ್ಕೆ ಹೋಗ್ತೀವಿ, ಕೆಲ್ಸಕ್ಕೆ ಹೋಗಿ ಹೆಂಗೆ ಮಾಡ್ಕೊಂಡು ನಿಂತೀವಿ, ಏನಿಬ್ರು ಜೀವನ ಮಾಡೋಕೆ ಏನು ನಮಗೇನೇನು ಇವಾಗ ಏನು ಮಂತ ಕಷ್ಟ ಏನು ಬಂದಿಲ್ಲ. ಇವಾಗ ಋತು ಅಕ್ಕರ ಪಾತ್ರೆಗಳೆಲ್ಲ ಕೊಟ್ಟವ್ರೆ, ಏನು ನಮಗೇನೇನಂತ ರಿಸ್ಕಿ ಆಗಿರೋ ಅಂಥದ್ದು ಯಾವುದೂ ಇಲ್ಲ. ಅದಕ್ಕೆ ಏನು ಬೇಡ ಸುಮ್ಮನಿರು, ಮಾರೋದು ಬೇಡ, ಇನ್ನೂ ಸ್ವಲ್ಪ ದಿನ ನಿಮ್ಮ ಹೆಸರಿಗೆ ಇರಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ ಅದಕ್ಕೆ ಆಸ್ತಿ ಕೊಡ್ತೀನಿ ಅಂತ ಮಾಮ, ಅದಕ್ಕೆ ಬೇಡ ಅಂತ ಐತಿ.
ಹ್ಞೂ ಬೇಡ ಸುಮ್ಮನಿರು. ಹ್ಞೂ ಇರಲಿ, ಇರೋದನ್ನ ಕಳಿಯಕ್ಕೆ ಹೋಗ್ಬಾರ್ದು. ಈಗ ಇರೋದನ್ನ ಕಳೆದ್ರೆ ಸುಮ್ಮನೆ ಈಗ ಇಲ್ಲದ ನಾವು ಮಾಡೋಕ್ಕಾಗಲ್ಲ, ಇರೋದನ್ನ ಯಾಕೆ ಕಳಿಬೇಕು? ಹ್ಞೂ ನಾವಂತೂ ಆಸ್ತಿ ಸಂಪಾದನೆ ಮಾಡೋಕ್ಕಾಗಲ್ಲ, ಇರೋದನ್ನಾದ್ರೂ ಉಳಿಸ್ಕೊಂಡು ಹೋಗ್ಬೇಕು. ಸುಮ್ಮನಿರು, ಏನು ಬೇಡ. ಹ್ಞೂ ಯಾವುದೂ ಕಳಿಯಕ್ಕೆ ಹೋಗ್ಬೇಡ. ಹ್ಞೂ ಇರೋದನ್ನ ಉಳಿಸ್ಕೊಂಡು ಹೋಗು ಸಾಕು, ಏನು ಬೇಡ ಸುಮ್ಮನಿರೋಣ. ಇದ್ರೂ ಇರಲಿ, ಯಾವಾಗಾದ್ರೂ ಬೇಕಾದರೆ ಮುಂದೆ ಇನ್ನೇನು ಯಾವತ್ತಿದ್ರು ಜಾನಕಿಗೆ ಅಲ್ಲ. ಹ್ಞೂ ಏನು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ.
ಅಲ್ಲ, ನಾವು ಯಾವಾಗಲೂ ನಮ್ಮ ಅಮ್ಮನಿಗೆ ಕೊಡೋದು. ಹ್ಞೂ ಏನು ನಮಗೇನೀಗ ಇನ್ನೊಬ್ರಿಲ್ಲ ಏನಿಲ್ಲ ಕಣಮ್ಮ. ಆದರೆ ನಾನು ಹಿಂಗೆ ನೋಡಿದ್ನಲ್ಲ ಒಂಥರ ಬೇಜಾರಾಗ್ಬಿಡ್ತು. ಹ್ಞೂ ನೋಡವರು ಒಂದು ಚಮಚ ಕೂಡ ಕೊಟ್ಟಿಲ್ವಲ್ಲ, ಹೆಂಗೆ ಇದನ್ನು ಮಾಡಿರು. ಅಯ್ಯಮ್ಮ ಮದುವೆ ಮಾಡ್ಕೆ ಮತ್ತಕ್ಕ ಒಂದು ತರ್ಕಿದ್ಲು, ಈಗ ಒಂಥರ ಆದ್ಲು. ನಾವೇನಾನ ಮುಂದಾಗಿ ಇವ್ರು ನೆಚ್ಕೊಂಡು ಆಸ್ತಿ ಕೊಟ್ಟಿದ್ರೆ ಏನು ಪಾಡು ಅಂತ ಹೇಳಿ ನನಗೆ. ಹ್ಞೂ ನಮ್ಮ ಮಗಳಿಗೆ ತಿಳಿಯಲ್ಲ ಅಂತ ಬೋಲ್ ಮಾಸ ಮೋಸ ಮಾಡಿಬಿಡಾರು. ನಾನು ಹಿಂಗೆಲ್ಲ ಅನ್ಕೊಂಡಿರ್ಲಿಲ್ಲ, ಏನೋ ಬಿಡತ್ತ ಕೊಡೋಣ, ಇಂಥದ್ದು ಮದುವೆ ಮಾಡ್ಕೊಂಡ್ರು ಹೇಳಿರು ಒಳ್ಳೇದು ಅಂತ ನಾನು ನಂಬಿದ್ದೆ ಅಯ್ಯಮ್ಮನ. ಹ್ಞೂ ಆದರೆ ಯಾವ ನನ್ನ ಮಗಳಿಗೆ ಒಂದು ಚಮಚನೂ ಕೊಡಲಿಲ್ಲ, ನಿನ್ನ ಅಡಿ ಹಸಿ ಕೆಂಪೇಳಿ ಬೇರೆ ಕಳ್ಸ್ಯವ್ರು ಎಂಬುದು ಗೊತ್ತಾತ ಬೋಲ್ ಬೇಜಾರಾಗ್ಬಿಡ್ತು ಕಣಮ್ಮ ಋತಮ್ಮ.
ಹಾಗೆ ಮತ್ತೆ ಆಗೋದು ಇವಾಗ ಸುಮ್ಮನಿರಿ. ಹ್ಞೂ ಇವಾಗ ಇವಾಗ ಏನು ಅವ್ರಿಗೇನು ಬಂದಿಲ್ಲ, ಇಬ್ಬರೊಳ ಜೀವನ ಮಾಡ್ತಾರೆ, ಪಾತ್ರೆಗಳೆಲ್ಲ ಇದ್ದಾವೆ, ನೀನೊಂದೆರಡು ತಾಂಬಂದು ಕೊಟ್ಟಿದೀಯ ಸಾಕು. ಹಾಂ ಇನ್ನು ನೆಮ್ಮದಿಗೆ ಮಾಡ್ಕೊಂಡು ಉಣ್ತಾರೆ ಸುಮ್ಮನಿರು. ಹ್ಞೂ ಅಯ್ಯೋ ತಟ್ಟೆಗಳು ನಾಲ್ಕಾದವು, ಪಾತ್ರೆಗಳು ನಾಲ್ಕಾದವು, ಲೋಟಗಳು ನಾಲ್ಕಾದವು, ಎಲ್ಲ ನಾಲ್ಕು ನಾಲ್ಕು ಆಗ್ಯಾವೆ. ಹ್ಞೂ ಎಲ್ಲ ನಾಲ್ಕು ನಾಲ್ಕು ಇದ್ದಾವೆ, ಎಲ್ಲ ಐತಿ ಇವಾಗ. ಒಲೆಯಾಗೆ ಮಾಡೋಕ್ಕಾಗಲ್ಲ. ಹಾಂ ನಮ್ಮವ್ವ ಡಬಲ್ ಸಿಲಿಂಡ್ರು, ಅದಕ್ಕೇನೆ ಬಾರಪ್ಪ ಸಿಲಿಂಡ್ರ್ ತಗೊಂಬರುವಂತೆ ಒಂದು ಸ್ಟವ್ ತಗೊಂಬಂದು ಗ್ಯಾಸ್ನ ಮಾಡ್ಕೊಂಡು ಉಣ್ರಿ, ಒಲೆಯ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ನಾನು ಅದನ್ನೇ ಹೇಳಿದೆ, ಯಾವುದಾದ್ರೂ ಸಿಲಿಂಡ್ರ್ ನೋಡ್ಕೊಂಡು ಸಿಲಿಂಡ್ರಾಗ ಮಾಡ್ಕೊಂಡು ಉಣ್ವಂತೆ, ಗ್ಯಾಸ್ನ ಮಾಡಂತೆ ಅಂತ ಹೇಳಿ ನಾನು ಅದನ್ನೇ ಹೇಳಿದ್ದೀನಿ. ಹ್ಞೂ ಒಂದೆರಡು ಕುಕ್ಕರ್ ತಗೊಂಬ, ಒಂದೆರಡು ಕುಕ್ಕರ್ ತಗೊಂಡ್ರೆ ಸಾಕು, ಇಬ್ಬರೊಳಗೂ ಒಂದು ಮೂರು ಲೀಟ್ರದೊಂದು ಐದು ಲೀಟ್ರದೊಂದು ಕುಕ್ಕರ್ ತಗೊಂಡ್ರೆ ಸಾಕು, ಮಸ್ತಾಗುತ್ತೆ. ಅದಕ್ಕೇ ನೀವು ಇಬ್ಬರೂ ಮಾಡ್ಕೊಂಡು ಉಂಬಕ್ಕೆ ಸರಿಯಾಗುತ್ತೆ, ಗ್ಯಾಸ್ ತಗೊಂಬ ಅಂತ ಹೇಳಿ ಕಳಿಸ್ರಿ ಸಿಲಿಂಡ್ರ. ಇವರು ಇಲ್ಲಿ ಎಷ್ಟೋ ಹೋಗಿ ಏನಾದ್ರು ತಗೊಂಡು ಮಾಡ್ಕೊಂಡು ಉಣ್ತಾರೆ.
ಇನ್ನೊಂದು ಇತ್ತು ಕಂಡ್ರು ತಾಕ ಇಲ್ಲೆಷ್ಟವು ಇಲ್ಲಿ ಮೇಲ್ಗಡೆ ಐತೆ, ಒಂದು ಸ್ವಲ್ಪ ಹಳೇದಾಗೈತೆ, ಅದೇ ಸಾಕಾಗುತ್ತೆ ಅನಿಸುತ್ತೆ. ಹ್ಞೂ ಹೋಗಿ ಊರಿಗೆ ಹೋಗಿ ಸಿಲಿಂಡ್ರ್ ತಗೊಬತ್ತೀನಿ, ಅತ್ತೆ ಮನೆಗೆ ಹೋಗ್ಬಿಟ್ಟು ಸಿಲಿಂಡ್ರ್ ತಗೊಂಬಂದರೆ ಅದೇ ಮಸ್ತಾಗುತ್ತೆ.
ಹಂಗೆ ಮಾಡಿದಾಗ ಅದು ಅದು ಸ್ವಲ್ಪ ಇದಾದಂಗೆ ಆಗಿತ್ತು ಅಷ್ಟೇ.
ಏನಿಲ್ಲ, ಪರವಾಗಿಲ್ಲ, ಚೆನ್ನಾಗೈತೆ ತಗ. ಹ್ಞೂ ತಗ, ನಾನು ಮರ್ತೇ ಬಿಟ್ಟಿದ್ದೆ. ಇದ್ರೆ ಏನಿದ್ರು ತಗೊಳಪ್ಪ. ಹ್ಞೂ ಇಲ್ಲಿ ಏನಿಕ್ಕಿದೀವಿ ಒಳ ಸಾಮಾನುಗಳು ನಮಗೆಲ್ಲ ಏನು ಬೇಕಾಗಲ್ಲ. ಹ್ಞೂ ಒಟ್ನಲ್ಲಿ ಚೆನ್ನಾಗದವೆ, ನಾವಿನ್ನೇನಕ್ಕಂತೇಳಿ ಬಿಟ್ಟಿರೋದಷ್ಟೇ. ಹ್ಞೂ ಎಲ್ಲ ಚೆನ್ನಾಗಿರೋಂಥ ವಸ್ತುಗಳೇ. ಈಗ ಜನಕ್ಕೆ ಗ್ಯಾಸ್ ಹಚ್ಚಕ್ಕೆ ಬರುತ್ತೆ ನಿನಗೆ? ಯಪ್ಪ ಭಯವಾಗುತ್ತೆ ಋತಕ ನನಗೆ. ಹ್ಞೂ ಒಲೆ ಮೇಲಾದರೆ ಮಾಡ್ತೀನಿ. ಹ್ಞೂ ಸೌದೆ ತಂದು ಗರಿ ಹಚ್ಚಿ ಸೌದೆ ಇಕ್ಕಿ ಒಲೆ ಮೇಲಾದ್ರೆ ಮಾಡ್ತೀನಿ. ಗ್ಯಾಸ್ನ ಭಯವಾಗುತ್ತೆ. ಏ ಎಂಥದ್ದು ಇಲ್ಲ, ಭಯ ಇಲ್ಲ ಏನಿಲ್ಲ. ಒಂದು ಎರಡು ದಿನ ಸಂಜೆ ತೋರಿಸ್ತಾನೆ ಅವನು ಹೇಳ್ದಂಗೆ ನೀನು ನೋಡ್ಕೆ. ಹ್ಞೂ ನೋಡ್ಕೊಂಡ್ರೆ ಏನಿಲ್ಲ, ನೀನೇನೆ ತೋರಿಸು ಸಂಜು. ಹ್ಞೂ ಹೋಗಿ ತಾಂಬ. ಹ್ಞೂ ಇರ್ರಿ ಯಾಕೋ ಒಂದೆರಡು ದಿನ ಇದ್ದೋಗ್ರಿ, ಏನಂತ ತೊಂದರೆ ಏನಿಲ್ಲ. ಹ್ಞೂ ನೀನು ಅಲ್ಲಿ ಇನ್ನೇನೈತಿ ಇರ್ರಿ. ಅದೇ ಇದ್ದು ಖಾರ ಸಾಂಬಾರ ಅದನ್ನೆಲ್ಲ ಮಾಡಿಸ್ಕೊಳ್ಳೋಣ ಅಂತೇಳಿ ಖಾರದ ಪುಡಿ ಒಂದೆರಡು ಧನಿಯಾ ಪುಡಿ ಎಲ್ಲ ಮಾಡಿಸಿ ಕೊಟ್ಟೋಗೋಣ ಅಂತ. ಹ್ಞೂ ಅಕ್ಕಿ ಮಾಡಿ ಒಂದಿವ್ಸ ರಾಗಿ ಮಾಡಿಕೊಟ್ಟು ಎಲ್ಲ ಮಾಡಿಕೊಟ್ಟೋದ್ರೆ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಉಣ್ತಾರತ್ತ ಬೇಡ. ಮತ್ತೆ ಬೇರೆ ಬಂದಿದ್ದೆ ವಾಸಿ ಹತ್ರ ತಮ್ಮ. ಹ್ಞೂ ಒಟ್ಟು ಅವ್ರ ತಗೆ ಅಯ್ಯ ಎಂಬಕ್ಕಾಗ್ತಿರ್ಲಿಲ್ಲ. ಸುಮ್ಮನಿರು, ನಮ್ಮ ಮನೆ ಹೆಂಗೆ ಬೇರೆ ಬಂದಿದ್ದೆ ವಾಸಿ. ನಾನು ಅದನ್ನೇ ಹೇಳೋದು. ಹ್ಞೂ ಹೆಂಗೋ ಬೇರೆ ಬಂದಿದ್ದೆ ವಾಸಿ ಆಯ್ತು, ಸುಮ್ಮನಿರು, ಸುಮ್ಮನೆ ಇಲ್ಲದ ತಲೆ ಕೆಡಿಸ್ಕೊಂಬಕಾಯ್ತು, ಅವ್ರ ತಗಿಲ್ಲದ ನಿನಗೆ ತಲೆ ಕೆಟ್ಟೋಗೋದು ಅಂತೇಳಿ ನಾನು ಅದನ್ನೇ ಹೇಳ್ತಾ ಇರೋದು. ಹ್ಞೂ ಸುಮ್ಮನೆ ಹೆಂಗೋ ಅತ್ತ ಬಂದಿದ್ದು ವಾಸಿ ಆಯ್ತು ಕಣಮ್ಮ ನೀನು ಅಂತೇಳಿ ನಾನು ಅದನ್ನೇ ಹೇಳಿದ್ದು ಜಾನಕಿಗೆ.
ಏ ನಿಮ್ದಾಗಿರ್ಲಿ ಬಿಡಕ್ಕ. ಹಾಂ, ನಾವು ಈ ಪಾಟಿ ಆ ತಲೆ ಕೆಡಿಸ್ಕೊಂಬಕ್ಕವಲ್ಲ. ಇವಾಗ ನಮ್ಮ ಮಾಮ ಆಸ್ತಿ ಕೊಡ್ತೀನಿ ಅಂದ್ರು ನಾನು ಯಾಕೆ ಬೇಡ ಅಂದೇಳು. ಹ್ಞೂ, ಬೇಡ, ಇರೋದನ್ನ ಉಳಿಸ್ಕೊಂಡು ಹೋಗ್ಬೇಕು, ಮುಂದಂತೂ ನಮ್ಗೆ ಆಸ್ತಿ ಮಾಡೋಕ್ಕಾಗಲ್ಲ ಅಂತ. ಮಾರೋದು ದೊಡ್ಡದಲ್ಲ ನಮಗೆ, ಇನ್ನೂ ನಮ್ಮ ಮಕ್ಕಳು ಮರಿಗಾದ್ರೂ ಮುಂದೆ ಕೊಟ್ಟಿರೋದನ್ನ ಉಳಿಸ್ಕೊಂಡು ಹೋದ್ರೆ ಅನುಕೂಲ ಆಗುತ್ತೆ ಅಂತೇಳಿ ಅದಕ್ಕೆ ನಾನು ಯಾತೂ ನಿಲ್ಲೋಡಿ ನಮ್ಮ ನಮ್ಮವರ ಹತ್ರ ಅಷ್ಟು ಒತ್ತಾಯವಾಗಿ ನಾನು ಕೇಳಕ್ಕೆ ಹೋಗಲ್ಲ. ಹ್ಞೂ, ಕೊಡ್ತೀನಿ ಅಂದರು ನಾನು ಅದಕ್ಕೆ ಬೇಡ ಅಂದೆ.
ಯಾವಾಗಾನ ಮಾರ್ಕೊಂಬಂತೇಳಿ ಸುಮ್ಮನಿರು. ಹ್ಞೂ ಇಲ್ಲಾಂದ್ರೆ ಏನಾನ ಬೆಳೆ ಬೆಳೆ ಬೆಳೆಯದ ಏನಾನ ಮಾಡಿ ಅಷ್ಟೇನೆ. ಹ್ಞೂ ನೋಡು, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಜಾಸ್ತಿ ಅಂಥದ್ದೆಲ್ಲ. ಹ್ಞೂ ಇರಲಿ ಅಣ್ಣ, ಅಲ್ಲಿ ಬಿದ್ದಿರುತ್ತೆ. ಮುಂದೊಂದಲ್ಲ ಒಂದಿನ ರೇಟ್ ಆಗ್ತವೆ, ಇನ್ನು ಲಕ್ಷ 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 ದುಡ್ಡು ಆಗ್ತಿರ್ತವೆ. ಹ್ಞೂ ದಿನ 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 ಬೆಳೀತಾ ಹೋಗುತ್ತೆ. ಹ್ಞೂ ಏನು ಚೆನ್ನಾಗಿರೋ ಆಸ್ತಿ ಯಾಕೆ ಮಾರಬೇಕು?
ಮಾಮ ಆಸ್ತಿ ಕೊಡ್ತೀನಿ ಅಂತೇಳಿ ನಿನ್ನ ಹೆಸ್ರಿಗೆ ಬರೆಸ್ತೀನಿ ಅಂತೇಳಿ ಹೇಳ್ತೈತೆ. ಆದರೆ ನಾನು ಬೇಡ ಕಣ್ಮಮ್ಮ, ಇನ್ನು ಸದ್ಯಕ್ಕೆ ನಿಮ್ಮ ಹೆಸ್ರಿಗೆ ಇರಲಿ, ಎಂದಿದ್ರು ನಮಗೆ ಬರೋದದು, ಏನು ಬೇಡ, ಕಳಿಯೋದು ದೊಡ್ಡದಲ್ಲ, ಉಳಿಸ್ಕೊಂಡು ಹೋಗ್ಬೇಕು ಅಂತೇಳಿ ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ನಿಮ್ಮಿಬ್ರು ಕಷ್ಟ ನೋಡೋಕ್ಕಲ್ಲ, ಮಾರ್ರಿ ಮಾರು ಮನೆ ಕಟ್ಕೊಳ್ರಿ ಅಂತೂ. ಬೇಡ ಕಣ್ಮಮ್ಮ, ಸದ್ಯಕ್ಕೆ ಹಿಂಗೆ ಇರ್ತೀವಿ ಅಕ್ಕರ ಮನೆಯಾಗೆ. ನಾವಿಬ್ಬರು ಕೆಲ್ಸಕ್ಕೆ ಹೋಗ್ತೀವಿ, ಕೆಲ್ಸಕ್ಕೆ ಹೋಗಿ ಮಾಡ್ಕೊಂಡು ಉಣ್ತೀವಿ. ದಿನಾನ ನನಗೆ ಆರುನೂರು ರೂಪಾಯಿ, ಅವಳಿಗೆ ಮುನ್ನೂರು ರೂಪಾಯಿ ಅಂದ್ರೂ ದಿವಸ ಎಷ್ಟೊಂದು ದುಡ್ಡಾಗುತ್ತೆ. ಹ್ಞೂ, ಐನೂರು ಆರುನೂರು ರೂಪಾಯಿ ಗಂಡಾಳಿಗೆ ಕೆಲಸಕ್ಕೆ ಕೂಲಿ, ಆರುನೂರು ರೂಪಾಯಿ, ಅವಳಿಗೆ ಮುನ್ನೂರು ರೂಪಾಯಿ ಅಂದರೆ ಒಂಬೈನೂರು ರೂಪಾಯಿ ದುಡ್ಡಾಗುತ್ತೆ. ಹ್ಞೂ, ಅದಕ್ಕೆ ಸಾಕು ಮಸ್ತಾಗುತ್ತೆ ಅಂತೇಳಿ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಐನೂರು ಅಂತಂದ್ರೆ ಮುನ್ನೂರು ಅಂದರೆ ಎಂಟುನೂರು ರೂಪಾಯಿ ದುಡ್ಡಾಗುತ್ತೆ. ಅದಕ್ಕೆ ಬೇಡ ಕಣ್ಮಮ್ಮ ಅಂತೇಳಿ ಹೇಳಿದೆ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.